Sir, ಈ ಕರವೇನವರು ನಿನ್ನೆ ಎಲ್ಲ ಪ್ರೊಟೆಸ್ಟ್ ಮಾಡಿದ್ದಾರೆ, ಫಲಕಗಳು ಕಿತ್ತಾಕಿದ್ದಾರೆ. ಟೋಟಲ್ ಎಷ್ಟು ಕೇಸ್ ಆಗಿದೆ, ಎಷ್ಟು ಅರೆಸ್ಟ್ ಆಗಿದೆ ಸರ್ ಇದುವರೆಗೆ?
ಈ ಕರ್ನಾಟಕ ರಕ್ಷಣಾ ವೇದಿಕೆಯವರು ನಿನ್ನೆ ಹಮ್ಮಿಕೊಂಡಿರ್ತಕ್ಕಂಥ ಏನು ಪ್ರತಿಭಟನೆ ಇತ್ತು ಕನ್ನಡ ನಾಮಫಲಕಗಳಿಗೆ ಸಂಬಂಧಪಟ್ಟ ಹಾಗೆ, ಅದರ ಪ್ರಯುಕ್ತವಾಗಿ ಬೆಂಗಳೂರು ನಗರದಲ್ಲಿ ನಿನ್ನೆ ಆಗಿರ್ತಕ್ಕಂಥ ಬೇರೆ ಬೇರೆ ಘಟನಾವಳಿಗಳನ್ನು ಆಧರಿಸಿ ಒಟ್ಟು ಬೇರೆ ಬೇರೆ ಪ್ರ ಪೊಲೀಸ್ ಠಾಣೆಗಳಲ್ಲಿ ಹತ್ತು ಅಪರಾಧ ಪ್ರಕರಣಗಳು ದಾಖಲಾಗಿದ್ದಾವೆ. ಈ ಪೈಕಿ ಈ ಹತ್ತು ಅಪರಾಧ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಒಟ್ಟು ಐವತ್ತ್ಮೂರು ಪ್ರಕ ಜನರನ್ನು ಇದುವರೆಗೆ ನಾವು ಬಂಧಿಸಿ ಅವರನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೇವೆ. ಇದರಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದಂಥ Narayanagowda ರು ಮತ್ತು ಅವರ ಎಲ್ಲ ಬೇರೆ ಪದಾಧಿಕಾರಿಗಳು ಮತ್ತು ಇತರ ಯಾರ್ಯಾರು ಈ ಘಟನೆಗಳನ್ನು ಮಾಡಿದರು, ಪ್ರಮುಖವಾಗಿ ಕೆಲವು ಕಡೆಗಳಲ್ಲಿ ರೆಡ್ ಹ್ಯಾಂಡಿಗೆ ಸಿಕ್ಕಿದ್ರು, ಅವ್ರನ್ನೆಲ್ಲ ನಾವು ಬಂಧಿಸಿ ನ್ಯಾಯಾಲಯಕ್ಕೆ ಒಪ್ಪಿಸಿದ್ದೇವೆ.
ಸರ್, ಈ ಕಾನೂನು ಕೈಗೆ ತಗೊಳ್ಳೋದು ಎಷ್ಟು ಸರಿ? ಈ ಥರ ಮಾಡೋದು ಎಷ್ಟು ಸರಿ?
ಕಾನೂನು ಕೈಗೆತ್ತಿಕೊಂಡಂತಹ ಯಾವುದೇ ಸಂದರ್ಭದಲ್ಲಿ ನಾವು ಕ್ರಮಗಳನ್ನು ಕೈಗೊಳ್ಳಬೇಕಾಗ್ತದೆ, ಕಾನೂನು ಕ್ರಮಗಳನ್ನು. ಅದನ್ನು ಕಾನೂನು ಸುವ್ಯವಸ್ಥೆಯನ್ನು ಎತ್ತಿ ಹಿಡಿಲಿಕ್ಕೋಸ್ಕರ ಈ ಎಲ್ಲ ಅಪರಾಧ ಪ್ರಕರಣಗಳನ್ನು ಮಾಡಿರ್ತಕ್ಕಂಥದ್ದು. ಇದ್ರ ಜೊತೆಗೆ ಸುಮಾರು ಸಾವಿರದಷ್ಟು ಜನರನ್ನು ನಾವು ಪ್ರಿವೆಂಟಿವ್ ಕಸ್ಟಡಿಯಲ್ಲಿಯೂ ಕೂಡ ನಿನ್ನೆ ಬಂಧಿಸಿ ಅವರನ್ನು ಪ್ರತಿಭಟನೆಯ ನಂತರ ಅವರನ್ನು ಬಿಡುಗಡೆ ಮಾಡಿದ್ದೇವೆ. ಎರಡು ಕೂಡ ರೀತಿಯಿಂದಲೂ ಕೂಡ ಕ್ರಮ ಆಗಿದೆ.
ಸರ್, ಬೇರೆ ಜಿಲ್ಲೆಯಿಂದ ಬೆಂಗಳೂರಿಗೆ ಬಂದಿರುವಂಥ ಯಾರಾದರೂ ಇದ್ದಾರಾ?
ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿರತಕ್ಕಂಥದ್ದು ಗಮನಕ್ಕೆ ಬಂದಿದೆ. ಯಾಕೆಂದರೆ ಈ ಪ್ರಿವೆಂಟಿವ್ ಕಸ್ಟಡಿ ಮಾಡಿದಾಗ ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಕೆಲವರು ಬಂದಿರತಕ್ಕಂಥದ್ದು ಅಂಶ ಗಮನಕ್ಕೆ ಬಂದಿದೆ.
ಸರ್, ಈಗ ಮುಂದೆ ಈ ಥರ ಪ್ರತಿಭಟನೆ, ಈ ಥರ ಈಗ ಪರ್ಮಿಷನ್ನು ಕೇಳ್ತಾರೆ, ಪ್ರತಿಭಟನೆ ಫ್ರೀಡಮ್ ಪಾರ್ಕಲ್ಲಿ ಮಾಡಬೇಕು ಅಂದ್ರೂ ಹೋಗಿ ಅವರು.
ಮುಂದೆ ಅಥವಾ ಹಿಂದೆ ಬೆಂಗಳೂರು ನಗರದಲ್ಲಿ ಬೆಂಗಳೂರು ನಗರದಲ್ಲಿ ಇರ್ತಕ್ಕಂಥದ್ದು ಯಾವುದೇ ಪ್ರತಿಭಟನೆ ಪ್ರತಿಭಟನೆ ಮಾಡಲಿಕ್ಕೆ ನಮ್ಮದು ಯಾವುದೇ ರೀತಿಯಾದಂತಹ ಅಭ್ಯಂತರ ಇಲ್ಲ. ಪ್ರತಿಭಟನೆ ಮಾಡ್ತಕ್ಕಂಥದ್ದು ಒಬ್ಬನ ಹಕ್ಕು ಕೂಡ. ಆದರೆ ಈ ರೀತಿ ಪ್ರತಿಭಟನೆ ಮಾಡ್ತಕ್ಕಂಥದ್ದು ಬೆಂಗಳೂರು ನಗರದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಮಾತ್ರ ಆಗಬೇಕು ಅಂತೇಳಿ ಈಗಾಗಲೇ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶ ಇದೆ. ಅದಕ್ಕೆ ಅನುಗುಣವಾಗಿ ಯಾರೇ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಬಂದರೆ ನಾವು ಅವರಿಗೆ ಅವಕಾಶವನ್ನು ಮುಕ್ತವಾಗಿ ಮಾಡಿಕೊಡ್ತೇವೆ. ಬಟ್ ಯಾರು ಈ ರೀತಿ ಕಾನೂನನ್ನು ಕೈಗೆತ್ತಿಕೊಳ್ತಾರೆ ಅಥವಾ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತರ್ತಾರೆ ಅಥವಾ ಶಾಂತಿ ಭಂಗ ಮಾಡ್ತಾರೆ ಅಂಥವರ ಮೇಲೆ ನಾವು ಕಾನೂನಿನ ರೀತಿಯಲ್ಲಿ ಉಗ್ರ ಕ್ರಮಗಳನ್ನು ಕೈಗೊಳ್ತೇವೆ.